ಎಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ಎನಗೆ ಭೋಗಭಾಗ್ಯ ಬೇಡ, ಎನಗೆ ಜಪತಪವೂ ಬೇಡ, ಎನಗೆ ನಿಮ್ಮ ತೊತ್ತು ಸೇವೆ ನಿತ್ಯವಾಗಲೈ ಅಂತ ಬೇಡಿಕೊಂಡು ಕೆಲಸ ಮಾಡುತ್ತಿರುವ ಈ ಮಲ್ಲಮ್ಮ ಈ ಮಠದಲ್ಲಿ ನಾಲ್ಕು ನಾಲ್ಕು ವರ್ಷದಿಂದ ಸ್ವಚ್ಛತಾ ಕೆಲಸ ಮಾಡ್ತಾಳೆ. ಪಾಪ ಎಲ್ಲ ಕಡೆ ಸ್ವಚ್ಛ ಮಾಡೋದು ಅದು ಮಾಡೋದು ಮಾಡ್ತಾಳೆ. ನಾಲ್ಕು ವರ್ಷದಿಂದ ಪ್ರವಚನ ಕೇಳಿದ್ರ ಪರಿಣಾಮವಾಗಿ ಈ ಸಲ ಆಕೆಗೆ ಏನು ಅನ್ನಿಸ್ತು, ನಾನು ಲಿಂಗ ದೀಕ್ಷೆ ತೊಗೋಬೇಕು ಅಂತ ಅನ್ನಿಸ್ತು. ನಾವು ಎಲ್ಲರೂ ತಗೋರವ್ವ ಅಂತಂದು ಲಿಂಗ ದೀಕ್ಷೆ ತೊಗೊಂಡ್ರು. ಆದರೆ ಇವತ್ತು ಏನು ಮಾಡಿದ್ರು, ಲಿಂಗಕ್ಕನೇ ಈ ತಾಯತ ಕಟ್ಕೊಂಡು ಬಂದಿದ್ದರು ಮಠಕ್ಕೆ. ನಾವು ಇವತ್ತು ಹೋಗೋ ತನಕ ಆ ಲಿಂಗಕ್ಕೆ ಇದು ಯಾಕೆ ಕಟ್ಕೊಂಡ್ರಿ ತೆಗೀರಿ ಅಂತಂದು ಈ ಸಿಸ್ಟರ್ ಅವರಿಗೆ ಹೇಳಕತ್ತಿದ್ರು. ಹೇಳಿದ್ರು ತೆಗೀರಿ ಅಂತ ತೆಗ್ಸ್ಯಾರ ಇವರು ಜಬರ್ದಸ್ತ್ ಮಾಡಿ. ಲಿಂಗ ಕಟ್ಕೊಂಡ್ರೆ ಲಿಂಗ ರುದ್ರಾಕ್ಷಿ ಕಟ್ಕೊಂಡಿರಿ ಮತ್ತೆ ಯಾಕೆ ಅನ್ಸ್ತೀರಿ, ತೆಗೆದು ಬಿಡ್ರಿ ಇದು ಅಂತಂದು ತೆಗಸ್ಕೊ ತೆಗಸ್ಕೊಂಡು ಕೂತಿದ್ರು. ಪಾಪ ಅವ್ರು ನೋಡ್ರಿ ತಳಗೊಂದು ಕೈ ಇಟ್ಕೊಂಡು ಆ ಬಂಗಾರ ಹಿಡ್ಕೊಂಡು ಕೂತಂಗೆ ಕೂತಾರೆ. ಯಾಕಂದ್ರೆ ಅಷ್ಟು ಭಯ, ನಂಗೆ ಮೈ ಕೈ ಹೊಡಿತದ್ರಿ, ಇದು ಹುಚ್ಚನ, ನಂಗೆ ತ್ರಾಸ ಆಗ್ತದ್ರಿ, ಹ್ಯಾಂಗೆ ಹಿಂಗೆ ಅಂತಂದು ಹೇಳಿದ್ರು. ಅಷ್ಟು ಮುಗ್ಧ ಮನಸ್ಸು, ನನಗೆ ಯಾವುದು ಏನು ಬೇಡ, ನಾ ಸೇವಾ ಮಾಡ್ತೀನಿ ಅಂತ ಮುಗ್ಧ ಮನಸ್ಸಿನವರಿಗೇ ಈ ಮೂಢನಂಬಿಕೆ ಅದು ಇದ್ದಿದ್ದು ನೋಡಿ ಬಹಳ ನೋವಾಗ್ತದೆ ಮನ್ಸಿಗೆ. ಶರಣು.